ಅದ್ರಲ್ಲಿ ನೋಡ್ತೀರಾ.
Sir, finishing first important. So ಟ್ಯಾಟುಗಳಲ್ಲಿ the best finishing ಅಂತಂದರೆ ಅದು ವಿನು ಕೊಡ್ತಾರೆ ಅಂತ, ವಿನೋದ್ ಅವ್ರು ಕೊಡ್ತಾರೆ ಅಂತ ಎಲ್ಲರೂ ನಿಮ್ಮನ್ನು, ಅಂದರೆ ಬರೀ ಅಭಿಮಾನಿಗಳಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಇವಾಗ ನಿಮಗೆ ಅಂದರೆ ಲೈಕ್ ನಿಮ್ಮನ್ನೇ ಪ್ರಿಫರೆನ್ಸ್ ಫೇವ್ರೆಟ್ ಆಗಿರುವಂಥದ್ದು ಸೆಲೆಬ್ರಿಟಿಗಳಿಗೆ ನೀವೇ ಟ್ಯಾಟೂ ಇದರಲ್ಲಿ.
ಹಾಂ ಮೇಡಮ್.
ಸೊ ಫಸ್ಟ್ ಟೈಮು ನೀವು ಯಾವ ಸೆಲೆಬ್ರಿಟಿಗೆ ಟ್ಯಾಟೂ ಹಾಕಿದ್ದು, ಹೇಗೆ ಹೇಗೆ ಜರ್ನಿ ಸ್ಟಾರ್ಟ್ ಆಯಿತು, ಹೇಗೆ ಅವ್ರಿಗೆ ನೀವು ಇಷ್ಟು ಚೆನ್ನಾಗಿ ಟ್ಯಾಟೂ ಹಾಕ್ತೀರಾ ಅಂತ ಗೊತ್ತಾಗಿ ನಿಮಗೆ ಅವರು ಟ್ಯಾಟೂ ಆಪರ್ಚುನಿಟಿ ಕೊಟ್ಟರು ಅಂತ?
ಫಸ್ಟು ಪಿಕ್ಚರ್ ಅಂದರೆ ವಿನೋದ್ ಪ್ರಭಾಕರ್ ಸರೇ ನಮ್ಮ ಬಾಸ್ ಅವರು. ಯಾಕೆ ಹೇಳ್ತೀನಿ ಅಂದರೆ ಅವರು ಫಸ್ಟು ರಗಡ್ ಸಿನಿಮಾಗೆ ಯಾರೋ ಹಾಕೊಟ್ಬಿಟ್ಟು ಏನೋ ಪ್ರಾಬ್ಲಮ್ ಆಗಿ ಹೋಗ್ಬಿಟ್ಟಿದ್ರು. ನಾವು ಹೋಗಿ ಅವಾಗ ಪರಿಚಯ ಆಗ್ತೀವಿ ಹೊಸ್ದಾಗಿ. ಅದಾದಮೇಲೆ ಫುಲ್ಲು ಪಿಕ್ಚರ್ ಪೂರ್ತಿ ನಾನೇ ಮಾಡಿದ್ದೀನಿ. ಮಾಡಿದ ತಕ್ಷಣ ಅವ್ರು ಏನಂದರು, ಮುಗೀತು. ಮುಗ್ದು ಒಂದು ವರ್ಷ ಯಾವುದು ಕಾಂಟ್ಯಾಕ್ಟೇ ಸಿಕ್ಕಲಿಲ್ಲ. ರಾಬರ್ಟ್ ಅನ್ನೋ ಸಿನಿಮಾಗೆ ಕರೀತಾರೆ, ಫೋನ್ ಮಾಡಿ ಕರೀತಾರೆ, ಹಿಂಗಿದೆಯಪ್ಪ ಟ್ಯಾಟು ಹಾಕಬೇಕು ಬನ್ನಿ ಅಂತ ಕರೀತಾರೆ. ಅವ್ರು ಹೇಳಿದಾಗ ನಾನು ಶಾಕು, ಓ ನನ್ನ ನಂಬರ್ ಇಟ್ಕೊಂಡಿದ್ದಾರೆ ಅಂತ ಹೋದೆ. ಹೋಗಿ ನಮ್ಮ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನರಸಿಂಹಣ್ಣ ಇದ್ದಾರೆ ಮೇಕಪ್ ಮ್ಯಾನು, ಅವ್ರ ನಂಬರಿಂದ ಕಾಲ್ ಬಂತು, ಹಿಂಗೆ ಬಾಪಮ್ಮ ಟ್ಯಾಟು ಇದೆ ಬಾಸ್ಗೆ ಹಾಕಬೇಕು ಬನ್ನಿ ಅಂತ. ಸರಿ ಸರ್ ಆಯಿತು ಬರ್ತೀನಿ ಅಂತೇಳಿ ಹೋಗಿದ್ದೆ. ಅಲ್ಲಿ ಹೋದಾಗ ಅವ್ರು ಹೇಳಿದ್ರು, ಅದು 42 ದಿನ ಡೇಟು ಫುಲ್ಲು, ಪಾಂಡಿಚೇರಿ, ಚೆನ್ನೈ, ಆಮೇಲೆ ಅವರು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾರೋ
ಯಾರಿಗೆ?
ವಿನೋದ್ ಪ್ರಭಾಕರ್ ಸರ್ಗೆ.
ಓಕೆ.
ಅವ್ರು ಫುಲ್ ನೋಡಿದ್ದೀರಲ್ಲ, ಬೈಕ್ ಎತ್ತುವಾಗ ಫುಲ್ ಕಾಣಿಸುತ್ತಲ್ಲ, ಫುಲ್ ಟ್ಯಾಟು ನಾನೇ ಮಾಡಿರೋದು.
ಓಕೆ.
ಅದಾದಮೇಲೆ ನೆಕ್ಸ್ಟು ಅಂದರೆ ಇನ್ನೂ ಎಲ್ಲ ಚಿಕ್ಕ ಚಿಕ್ಕ ಸಿನಿಮಾ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇವಾಗ ದೊಡ್ಡ cinema, pan India cinema Martin ಮಾಡ್ತಾಯಿದ್ದೀನಿ ಫುಲ್ಲಾಗಿ ಟ್ಯಾಟು.
ಹ್ಞೂ ಹ್ಞೂ ಹ್ಞೂ.
ಇದೆ ಅವ್ರದ್ದು ಒಂದು 200 210 days ಮಾಡಿದ್ದೀನಿ ಟ್ಯಾಟು ಆಲ್ರೆಡಿ, ಕಂಟಿನ್ಯೂ ಶೂಟಿಂಗಲ್ಲಿ ಮಾಡಿಕೊಟ್ಟಿದ್ದೀನಿ.
ಸೊ ಓಕೆ. ಹಾಂ.
ಮಿಕ್ಕಿದೆಲ್ಲನೂ ಒಂದು 10 10 ಡೇಸು ಎಲ್ಲ ಡೇಟು. ಕ್ರಾಂತಿಗೆ ಒಂದು 15 ಡೇಸ್ ಏನೋ ಮಾಡಿಕೊಟ್ಟಿದ್ದೀನಿ.
ಓಕೆ. ಯಾರಿಗೆ ಕ್ರಾಂತಿನಲ್ಲಿ?
ಕ್ರಾಂತಿಯಲ್ಲಿ ವಿಲ್ಲನ್ ರಘು ಅವರು ಅಂತಿದ್ದಾರೆ, ಅವ್ರಿಗೆ ಮಾಡ್ಕೊಟ್ಟಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆರ್ಟಿಸ್ಟು ವಿಲನ್ ಅವರು, ಅದರಲ್ಲಿ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ನೆಕ್ಸ್ಟು D Boss ಅವ್ರಿಗೆ ಗೊತ್ತಿದೆಯಲ್ಲ, 85 ಡೇಸು ಮಾಡಿಕೊಟ್ಟಿದ್ದೀವಿ ಕಾಟೇರಾಗೆ.
ಹ್ಞೂ ಹ್ಞೂ ಹ್ಞೂ.
ಈಗಿನ ಹಾಂ ಅವ್ವ
ಅವ್ವ. ಸರ್, ಈಗ ಅವ್ವ ಅಂತ ಹಾಕಿರ್ತೀರ ಅಲ್ವಾ ಟ್ಯಾಟೂ, ಪ್ರತಿದಿನನೂ ಹಾಕಬೇಕಾಗತ್ತಾ ಹೇಗೆ ಏನು ಅಂತ?
ಹಾಂ ಡೈಲಿ ಹಾಕಬೇಕು, ಡೈಲಿ ಹಾಕ್ಬೇಕು, ಅಳಿಸ್ಬೇಕು.
ಡೈಲಿ.
ಅವರು ಅದು ರಿವೀಲ್ ಮಾಡೋಂಗಿಲ್ಲ.
ಹಾಂ.
ಫಂಕ್ಷನ್ ಪಾರ್ಟಿಗೆ ಹೋಗ್ತಾರೆ, ಅಲ್ಲೆಲ್ಲ ಇದಾಗುತ್ತಲ್ಲ, ಅದರಿಂದ ಅದು ಡೈಲಿ ಅಳಿಸ್ಬೇಕು.
ಹ್ಞೂ ಹ್ಞೂ.
ಟೆಂಪ್ರರಿ ಇರುತ್ತೆ, ಬಟ್ ನಾನು ಅಳಿಸ್ಬಿಡ್ತೀವಿ.
ಓಕೆ.
ಇವಾಗ ಹೊಸದು ಮಾಡ್ತಾಯಿದ್ದೀನಿ, ಇನ್ನೊಂದು ಸಿನಿಮಾ ನಡೀತಾಯಿದೆ, ಅಂಟರ್ ಅಂತ ಸಿನಿಮಾಗೆ ವಿಲನ್ಗೆ ಮಾಡ್ತಾಯಿದ್ದೀನಿ ಟ್ಯಾಟು. ಅದಾದಮೇಲೆ ಈಗ ಉಪ್ಪಿ ಸರ್ಗೆ ಮಾಡ್ತಾಯಿದ್ದೀನಿ, 45ಗೂ ಮಾಡ್ತಾಯಿದ್ದೀನಿ. ಅವ್ರಿಗೂ ಲುಕ್ ಇದೆ. 45 ಬಂದಮೇಲೆ ನೋಡ್ತೀರಾ ಲುಕ್ ಹೆಂಗಿದೆ, ಓ ಈ ಥರ ಎಲ್ಲ ಬರುತ್ತೆ, ಈ ಥರ ಟೆಂಪ್ರರಿ ಮಾಡ್ತಾರೆ ಟ್ಯಾಟು ಅಂತ.
ಓಕೆ. ಹ್ಞೂ
ಫುಲ್ ಫಿನಿಶಿಂಗ್ ಎಲ್ಲರಿಗೂ ಹೀರೋ ಹೀರೋಯಿನ್ನು. ಇವಾಗ ಅನ್ವೇಷಿ ಜೈನ್ ಅಂತ ಇದ್ದಾರೆ ಮಾರ್ಟಿನಲ್ಲಿ, ಬಾಂಬೆ ಹೀರೋಯಿನ್ನು, ಅವ್ರಿಗೆ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಜಾರ್ಜಿಯಾ ಅಂತ ಒಬ್ಬರು ಸಾಂಗ್ ಬಂದಿದ್ದರು, ಅವರು ಸಾಂಗ್ಗೆ ಅವ್ರಿಗೂ ಅದು ಇಟಾಲಿಯವರು ಅನಿಸುತ್ತೆ, ಹಾಂ ಇಟಾಲಿಯವರು ಜಾರ್ಜಿಯಾ ಅಂತ, ಅವ್ರಿಗೂ ಮಾಡಿಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ಬೆನ್ನು ತುಂಬ ಮಾಡಿದ್ದೀನಿ ಟ್ಯಾಟು. ಆಮೇಲೆ ಆ ಫ್ರಾಕು ಹಾಕೊಂಡು ವಾಕಿಂಗ್ ಬರ್ತಾನೆ ನಾಗವಲ್ಲಿ ಅಂತ ಇದ್ದಾರಲ್ಲ, ಆ ಸಾಂಗಲ್ಲಿ ಇರ್ತಾರೆ, ಅವ್ರ ಹೆಸರು ಶಾನ್ವಿನೇ ಏನು,
ಹ್ಮ್ ಹ್ಮ್. ಶಾನ್ವಿ ಶಿವಪ್ಪ.
ಶಾನ್ವಿ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ ಟ್ಯಾಟು.
ಹ್ಮ್ ಹ್ಮ್ ಹ್ಮ್.
ಅದೊಂದು ಸಾಂಗಿಗೆ ಮಾಡಿಕೊಟ್ಟಿದ್ದೀನಿ. ಎಲ್ಲ ನಮಗೆ ಬರುತ್ತೆ, ಕೇಳ್ತಾರಲ್ಲ ನಮಗೆ, ನೀವು ಎಲ್ಲಿ ಕರ್ಕೊಂಡು ಹೋದ್ರು ನಾನು ಬರ್ತೀನಿ.
ಹ್ಮ್ ಹ್ಮ್
ಅದು ಫಾರಿನ್ ಆಗಲಿ, ನಾರ್ತ್ ಇಂಡಿಯಾ ಆಗಲಿ, ಸೌತ್ ಇಂಡಿಯಾ ಆಗಲಿ, ರಾಮೋಜಿ ಆಗಲಿ, ನೀವು ಎಲ್ಲಿ ಕರ್ಕೊಂಡು ಹೋದರೂ ಬರ್ತೀವಿ.
ಹ್ಮ್ ಹ್ಮ್
ಬಟ್ ನಾವು ಕಂಟಿನ್ಯೂಟಿ ಮೇಂಟೈನ್ ಮಾಡ್ತೀವಿ.
ಹ್ಮ್.
ಫಿನಿಶಿಂಗ್ ಇವತ್ತು ಕೊಟ್ಟಿದ್ದು 100ನೇ ದಿನ ನೋಡಿದ್ರೆ.